ಇವಾಗ ನಾವು ಪ್ರಮೋಷನ್ ವಿಡಿಯೋಗೋಸ್ಕರ ಹೆಬ್ಬಾಳ್ಗೆ ಹೋಗ್ತಾ ಇದೀವಿ. ಸ್ಟೇಷನಿಗೆ ಹೋಗಿದ್ದೆ, ಜೈಲಿಗೆ ಹೋಗಿದ್ದು ಬಂದೆ, ಎಫ್ ಐ ಆರ್ ಆಯಿತು, ಗಾಡಿ ಮೇಲೆ ಕೇಸ್ ಆಯಿತು, ಇನ್ನೂ ನಾನು ಗಾಡಿ ಬಿಡ್ಸ್ಕೊಂಡಿಲ್ಲ. ನೀನ್ ಈ ಥರ ಬಿಕ್ಲಿತಿದ್ರೆ ನನಗೆ ವಿಡಿಯೋ ಮಾಡ್ಬೇಕಾದ್ರೆ ನಾನು ಇನ್ನೂ ಬಚ್ಚ, ಇವರು ಸೆಲೆಬ್ರಿಟಿ ಫೀಲ್ ಆಗ್ಲೇ ಖುಷಿ ಆಗ್ಬಿಟ್ಟಿದೆ ನಾನು. ಬ್ರೋ ಮೆಸೇಜ್ ಹಾಕ್ಬಿಟ್ಟವ್ರಲ್ಲ, ಬ್ರೋ ಮೆಸೇಜ್ ಹಾಕ್ಬಿಟ್ಟವ್ರಲ್ಲ ಅಂತ.
ಕೋಳಿ ಕೂಗಿದ್ರೆ ಬೆಳಗ್ಗೆ ಆಗುತ್ತೆ ಅಂತ, ಪಲ್ಲಿ ಹುಡುಗಿದ್ರೆ ಶುಭ ಶಕುನ ಅಂತ. ಆದ್ರೆ ಧ್ರುವಣ್ಣ ಮೈ ಮುರಿತಾ ಇದ್ದಾರೆ ಅಂದ್ರೆ ನಿಮ್ ಎದುರುಗಡೆ ನಸೀಬು ಖರಾಬ್ ಆಗಿದೆ ಅಂತಾನೆ ಅರ್ಥ.
ಈಗ ವಿಶ್ವಾದೇವ್ರ ಇಂದ್ರ ಅಂತ ನಮ್ಮಪ್ಪ ನನ್ಗಿಟ್ಟಿರೋ ಹೆಸರನ್ನ ನಾನು ಗಾಡಿ ಇಟ್ಟಿದ್ದೀನಿ. ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರು ಗಾಳಿ ಬೀಸುತ್ತೆ. ಬೆಂಗಳೂರಲ್ಲಿ ಬರ್ತಿದೆ ಮಳೆ, ಬೆಂಗಳೂರಲ್ಲಿ ಬರ್ತಿದೆ ಮಳೆ, ನಮ್ ಫ್ರೀಕಿ ನಮ್ ಜೊತೆ ಇದ್ರೇನೆ ಒಂದ್ ಕಳೆ. ಏನ್ ಅವಳಿ ಕೃಷ್ಣ ಅವಳಿ ಕೃಷ್ಣ ಅಂತ ಇಕ್ತಿದ್ಯಾ? ಯಾವ ಎರಡ್ ಲಕ್ಷ ಅವಳಿ ಕೃಷ್ಣನ್ಗೆ ಹೋಗಿ ಹೇಳು ಜಗ್ಗಿ ಬಂದಿದ ಅಂತ, ಮಲ್ಲೇಶ್ವರಂ ಲೇಔಟ್.
ನೀನ್ ಕರ್ಸ್ಬೇಕು, ನಾನು ಚಿಟ್ಕೆ ಚಿಟ್ಕೆ ಹೊಡೆದ್ರೆ ಜನ ಕಣ್ ಕಣ್ಮುಂದೆ ನಿಂತಿರ್ತಾರೆ.
So hello fam, welcome back to my new vlog.
ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.
Guys guys ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ, ಹೇಳಕ್ಕಿಂತ ಮುಂಚೆ ನಮ್ಮ ಜೊತೆ ಯಾರಿದಾರಪ್ಪ ಅಂತಂದ್ರೆ ಫ್ರೀಕಿ ಬ್ರೋ. ಹಾಯ್
ಏನು ಒಕ್ಕಣಲ್ಲ ತಿಕ್ಕಿ ಒಂದ್ ತಾಯಿನ ಕ್ಯಾದಾರ ನಮ್ಗೆ ಏನ್ ಹಾಳು ಮಾಡ್ತಾರೋ.
ನರಸಿಂಹಣ್ಣ. ಲಾಸ್ಟ್ ವ್ಲಾಗಲ್ಲಿ ಬೇಜಾರಾಗ್ಬಿಟ್ಟಿದ್ರು, ಅದನ್ನ ಏನು ಹಾಕಿರ್ಲಿಲ್ಲ. ಸೊ ನನ್ನ ಅಂದರೆ ತುಂಬ ದಿನ ಆದಮೇಲೆ ವ್ಲಾಗ್ ಮಾಡಿದ್ದೀನಿ. ನನಗೂ ತುಂಬ ಏನೇನೋ ಪ್ರಾಬ್ಲಮ್ಸ್ ಇತ್ತು, ಅದನ್ನೆಲ್ಲ ಹೇಳ್ತೀನಿ. ಸ್ಟೇಷನಿಗೆ ಹೋಗಿದ್ದೆ, ಜೈಲಿಗೆ ಹೋಗಿದ್ದು ಬಂದೆ, ಎಫ್ ಐ ಆರ್ ಆಯಿತು, ಗಾಡಿ ಮೇಲೆ ಕೇಸ್ ಆಯಿತು, ಇನ್ನೂ ನಾನು ಗಾಡಿ ಬಿಡಿಸ್ಕೊಂಡಿಲ್ಲ, ಏನೇನೋ ಆಯಿತು, ಇನ್ನೂ ಅದನ್ನೆಲ್ಲ ಹೇಳ್ತೀನಿ.
ಸರಿ ಬಿಡು, ಆಯ್ತು ಬಿಡು.
ನನ್ನ ಫ್ರೆಂಡು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ.
ಅಲ್ವೋ, ಏನ್ ಮಾಡ್ತಾ ಇದ್ಯಾ? ಏನ್ ಕತೆ ನಿಂದು? ಏನು ಗೊತ್ತಾಯ್ತಲ್ವಲ್ಲ ಮಚ್ಚ, ಏನ್?
ಗೈಸ್, ಇವಾಗ ನಾವು ಪ್ರಮೋಷನ್ ವಿಡಿಯೋಗೋಸ್ಕರ ಹೆಬ್ಬಾಳ್ಗೆ ಹೋಗ್ತಾ ಇದೀವಿ. ಅಲ್ಲಿ ಯಾವ ಲೊಕೇಶನ್ ಏನು ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಲೊಕೇಶನ್ ಕಳಿಸಿದ್ದಾರೆ. ಹೋಗಿದ್ದು ಏನು ಪ್ರಮೋಷನ್ ಏನು ಅಂತ ಇದು ಮಾಡ್ತೀನಿ. ಹೋಗೋದಾದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂತಂದ್ರೆ ವೀಡಿಯೋ ಮಾಡಲ್ಲ. ತುಂಬ ಮೈಂಡು ಅಪ್ಸೆಟ್ ಆಗ್ಬಿಟ್ಟಿದ್ದೀನಿ ಲೈಫಲ್ಲಿ, ಸಿಕ್ಕಾಪಟ್ಟೆ ಟೆನ್ಷನ್.
ಥು, ನಿನ್ ಜನ್ಮಕ್ಕೆ ಹೋಗೋ.
ಹಾಯ್ ಮಾಡು.
ಹಾಯ್.
ನಿನಗೆ ಫ್ಯಾನ್ಸ್ ಆಗ್ಬಿಟ್ಟವ್ರಪ್ಪ ಲಾಸ್ಟ್ ವ್ಲಾಗಲ್ಲಿ ಹಿಂಗೆ ಇಟ್ಕೊಂಡಿದ್ದೆ ಗೊತ್ತಾ ಹಿಂಗೆ.
ಬೇಡ ಬೇಡ ಬೇಡ. ಕೈ ಮುಗಿತೇನೆ, ಕೈ ಮುಗಿತೀನಿ.
ಉಯ್ ಮಚ್ಚ, ಏನು ಇನ್ನೊಂದು ವಿಷಯ ಏನು ಗೊತ್ತಾ?
ಏನು?
ಪಾರ್ಕಲ್ಲಿ ಆ್ಯಕ್ಚುಲಿ ನಾವೊಂದು ವೀಡಿಯೋ ಮಾಡಿದ್ವಲ್ಲ, ಅದು ಹತ್ತತ್ರ ಒಂದು ಲಕ್ಷದ ಮೂವತ್ತು ಸಾವಿರ ಲೈಕ್ ಬಂದು ಒಂದು ಲಕ್ಷ ಶೇರ್ ಆಗೈತೆ, ಒಂದು ಲಕ್ಷದ ಹತ್ತು ಸಾವಿರ ಶೇರ್ ಆಗೈತೆ ವಿಡಿಯೋದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಿತಿನ್ ಹೆಂಗ್ ಕಾಣ್ತಾವ್ ಹೇಳು? ಹೆಬ್ಬಾಳ್ದ ಹತ್ರ ಲಾರಿ ಡ್ರೈವರ್ಗಳು ಉಪಯೋಗಿಸ್ಬಿಟ್ಟು ಬಿಸಾಕ್ತಾರಲ್ಲ ಹೆಂಗಸರು, ಹಂಗ್ ಕಾಣ್ತಾವನೆ.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ನೀನ್ ಹೆಂಗ್ ಕಾಣ್ತಿದ್ಯ ಹೇಳು? ನಾನೇ ಕಾಣ್ತೀನಿ
ದುರ್ಗು
ಇರೋ ತರ ತಾನೇ.
ಅಯ್ಯ, ನಮ್ಮನ್ ಮೆಜೆಸ್ಟಿಕ್ ಅಲ್ಲಿ ಒಂಬತ್ತರ ಕಾಚ ಮಾರಿದಾರ ಈಗ.
ಮಚ್ಚ, ಏರ್ಟೆಲ್ ವಾರ್ನಿಂಗ್ ಸ್ಕ್ಯಾಮ್ ಅಂತ ಎಷ್ಟು ಒಂದು ವಾರದಿಂದ ಒಂದು ನೂರು ಕಾಲ್ ಮೇಲೆ ಬಂದೈತೆ ನೋಡಿ, ಈಗ ಕೇಳಿಸ್ಕೊ.
ನಮಸ್ಕಾರ, ನನ್ನ ಹೆಸರು ಪ್ರಿಯಾ. ನಾನು ಟಿ ವಿ ಎಸ್ ಕ್ರೆಡಿಟ್ ಸರ್ವಿಸ್ನಿಂದ ಕರೆ ಮಾಡುತ್ತಿದ್ದೇನೆ.
ಅಯ್ಯೋ, ನಿಮ್ಮ ಅಮ್ಮನ್ ತೊಲ್ ಕಟ್ ಮಾಡಲಿ.
ಅವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ ಬ್ರಾಡ್ಲೆ ಅವರ ಮೊದಲನೇ ಶಿಷ್ಯ.
ಹಾ, ಯಾರ ಹತ್ರ? ಇವ್ರ ಹತ್ರನಾ? ಬೇಡಪ್ಪ. ಲವ್ ನಮ್ಗೆ ನಮ್ಮನೆ ಯಾಕೆ ಹುಡುಗರ್ ಕಂಡೇ ಬೀಳಲ್ಲ ಎಲ್ಲ, ಇನ್ನು ಹುಡುಗಿರ್ ಕಂಡೆಲ್ಲ ಬೀಳುತ್ತೆ ಲವ್.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕೊನೆಗೆ ಹಿಡಿದು ಬಿಟ್ನಲ್ಲ ಪಾಠನ.
ಕೊನೆಗೆ ಹಿಡ್ಬಿಟ್ಟು ನಾನು ಆಟೋ ಆಟ ಹಿಡ್ದಂಗೆ.
ನಾವು ಗೊತ್ತಲ್ಲ.
ಮಚ್ಚ, ನಿನ್ನ ನೋಡ್ದಾಗ್ಲೆಲ್ಲ ಏನ್ ಗೊತ್ತಾ, ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ. ನಿನ್ನ ನೋಡ್ದಾಗ್ಲೆಲ್ಲ ಒಂದ್ ಸಾಂಗ್ ನೆನಪಾಗುತ್ತೆ, ಯಾವ್ದು ಗೊತ್ತಾ? ಯಾರೋ ನೀ ನನ್ನ ಗೆಳೆಯ.
ನನ್ನ ಹೃದಯ ಸೋಕಿದೆ ನಿನ್ನ ಉಸಿರು.
ಗಾಯ್ಸ್, ಇದು ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು ಮದುವೆ ನಡೆದಿದ್ದು ಇದೇ ಜಾಗ. ಏನು Malleshwaram palace,
Palace, Malleshwaram palace, palace, Sadashivanagar palace, Malleshwaram ಅಲ್ಲ ಇದು.
ವೈಟ್ ಏನು ಪೆಟಲ್ಸ್.
ಪೆಟಲ್ಸ್.
ಹಾ ಹಾ ಮಚ್ಚ, ಒಂದಲ್ಲ ಒಂದಿನ ನಮಗೂ ರಾಧಿಕನ್ ತರ ಹುಡುಗಿ ಸಿಕ್ಕಿದ್ರೆ ಇದೇ ಜಾಗದಲ್ಲಿ ಮದುವೆ ಆಗಂತ ಬಿಡು.
ಇದು ಗ್ರೌಂಡು.
ನಮ್ಮ ರಾಯ್ತಿಕ್ ಅಂತಾರ ಸಿಕ್ಕಿದ್ರು ನೀನು ಎಷ್ಟು ತರ ಇರ್ಬೇಕಲ್ಲ, ನಮ್ಮನೆಗೆ ಚಂದ್ರಗಳು ಬೀಳ್ದು.
ಯಪ್ಪ, ಏನ್ ಮಚ್ಚ ಈ ತರ ಪಾಯಿಂಟ್ ಇತ್ತ ಮಚ್ಚ, ಪಾಯಿಂಟ್ ಪಾಯಿಂಟ್ ಪಾಯಿಂಟ್.
ಒಂದ್ ಪಾಯಿಂಟ್ ಅದು ಪಾಯಿಂಟ್. ನೀನ್ ಬಿಡೋ, ನೀನ್ ನೀನ್ ಯಾರು ಹೇಳು?
ಹುಡುಗಿ ನೋಡದ್ಲು ನೋಡದ್ಲು ಬಟ್ ಲಾಯರ್ ಮಗಳ ಅದೇಂಗ್ ಹೇಳ್ದೆ ನೋಡಿದ ತಕ್ಷಣ ಲಾಯರ್ ಅಂತ
ಅವಳು ನೋಡೋಳು, ಈ ಲಾಯರ್ ಮಕ್ಳು ಇರೋ ಪಟಾಯಿಸ್ತಾನ. ನಾವು ಗೊತ್ತಲ್ಲ, ಕಣ್ಣಲ್ಲೇ ಕ್ಯಾಚ್ ಮಾಡ್ಬಿಡ್ತೀನಿ.
ಕಣ್ಣಲ್ಲೇ ಸ್ಕ್ಯಾನ್ ಮಾಡ್ಬಿಡ್ತೀಯಾ? ಹೆಂಗೆ ಹೇಳು ನೋಡಿದೆ ಈ ತರ
ನೋಡೋಣ ಲೊಕೇಶನ್ ನೋಡೋಣ ಇಲ್ಲಿ ನಿಮಿಷ.
ಅದ್ ನೀನ್ ಮಾಡೋದ್ ಆತರ, ನಾವೆಲ್ಲ ಬೇರೆ ತರ.
ಇಲ್ಲಿ ಲೊಕೇಶನ್
ತೊದ್ಲಾ ಇವನ್ ತೊದ್ಲಾ ಅಂದ್ಬಿಟ್ಟು ನಮ್ನು ತೊದ್ಲಾ
ಅದ್ನ ಆಕ್ಚುಲಿ ನಮ್ಮಿಬ್ರು ನಿನ್ಗೆ ಗೊತ್ತಿರಲ್ಲ, ನಮ್ಮಿಬ್ರಿಗೆ ನಮ್ಮಿಬ್ರಿಗಿಂತ ಆಕ್ಚುಲಿ ತೊದ್ಲ ಏನೋ ನೀನ್ ಈ ತರ ಬಿಕ್ಲಿತಿದ್ರೆ ನನಗೆ ತಿಕ್ಲಿಡಿಯುತ್ತೆ.
ತಿಕ್ಲಿ ಇರುತ್ತೆ.
ಇರ್ಲಿ ಬಿಡೋ.
ವಿಡಿಯೋ ಮಾಡ್ಬೇಕಾದ್ರೆ ನಾನು ಇನ್ನೂ ಬಚ್ಚ, ಇವರು ಸೆಲೆಬ್ರಿಟಿ ಫೀಲ್ ಆಗ್ಲೇ. ರಾಕಿ ಯಾವ್ದೋ ಒಂದು ವಿಡಿಯೋಗೆ ಕಮೆಂಟ್ ಹಾಕಿದ್ದೆ, ನಾನು ಪಿನ್ ಮಾಡ್ಬಿಟ್ಟು ಖುಷಿ ಆಗ್ಬಿಟ್ಟಿದೆ. ಅಯ್ಯೋ ಇವರು ನನಗೆ ನನಗೆ ವಿಡಿಯೋ ಕಮೆಂಟ್ ಹಾಕ್ಬಿಟ್ಟಾರ ಅಂತ. ಫಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ದೆ ಅಣ್ಣ. ಹೆಂಗೆ ಹೇಳು, ನಂದು ಒಂದು ಆಡಿಯೋ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಆಡಿಯೋ ಟ್ರೆಂಡಿಂಗ್ ಆಗಿತ್ತು. ಟ್ರೆಂಡಿಂಗ್ ಆದಾಗ ಆಲೇ ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನೋ.
ಇವನೇನೋ ಪಾಡಿದೆ ಪಾಡ್ತಾನ.
ಏನ್ ಮಚ್ಚ ಏನ್ ಗೊತ್ತಾ, ಇವನೇ ಒಂದ್ ಒಂದ್ ವಿಡಿಯೋಗೆ ಒಂದ್ ವಿಡಿಯೋಗೆ ಕಮೆಂಟ್ ಹಾಕಿದ್ನಾ, ಏನಂತ ಹಾಕ್ದ ಗೊತ್ತಾ, ಸೂಪರ್ ವಿಡಿಯೋಸ್ ಕೀಪ್ ಗ್ರೋಯಿಂಗ್ ಅಂತ ಏನೋ ಏನೋ ಒಂದ್ ಕಮೆಂಟ್ ಹಾಕ್ದ. ಬ್ರೋ ಬಿಗ್ ಫ್ಯಾನ್ ಬ್ರೋ ಅಂತ ನಾನು ಕಳಿಸಿ ಖುಷಿ ಆಗ್ಬಿಟ್ಟಿದ್ದೆ ನಾನು. ಬ್ರೋ ಮೆಸೇಜ್ ಹಾಕ್ಬಿಟ್ಟವ್ರಲ್ಲ, ಬ್ರೋ ಮೆಸೇಜ್ ಹಾಕ್ಬಿಟ್ಟವ್ರಲ್ಲ ಅಂತ. ಅಯ್ಯೋ ಮನೆ ಹಾಳ ನನ್ನ ಮಗನೇ.
ಲೈಫಲ್ಲಿ ಎಷ್ಟು ಜ ನಮ್ಮಿಬ್ರನ್ನ ದೂರ ಮಾಡ್ಬೇಕಂತ ಎಷ್ಟೋ ಹುಡುಗಿರು ಬಂದ್ರು, ಫ್ರೆಂಡ್ಸು ಬಂದ್ರು, ತಂದಾಕಿದ್ರು, ಏನ್ ಮಾಡಿದ್ರು ಇವತ್ತಿನವರೆಗೂ ಬಿಟ್ಕೊಟ್ಟಿಲ್ಲ. ಆಮೇಲೆ ನಮ್ಮಿಬ್ರು ಮಧ್ಯನೂ ಎಷ್ಟೋ ಮಿಸ್ಅಂಡರ್ಸ್ಟ್ಯಾಂಡಿಂಗು ಆಗೈತೆ, ಆದ್ರೂ ಒಬ್ರನ್ನೊಬ್ರು ಬಿಟ್ಕೊಟ್ಟಿಲ್ಲ ಅಲ್ಲ ಮಚ್ಚ?
ನಾನ್ ಇವಾಗ ನಿನ್ನೆ ಮೊನ್ನೆ ನೋಡ್ತಾ ಇರೋದವ್ನ.
ಏನೇ ಇದ್ರು ಅಯ್ಯ, ನೀನ್ ನೀನ್ ಚಿಕ್ಕ ವಯಸ್ಸಿಂದ ನೋಡ್ತಿದ್ಯಾ ಮಚ್ಚ, ಚಿಕ್ಕ ವಯಸ್ಸಿಂದ ನೋಡ್ತಿದ್ಯಾ, ನಿನ್ ಫ್ರೆಂಡ್ಶಿಪ್ಪೇ ಬೇರೆ.
ಹೇಳವ್ನ. ಇಲ್ಲ, ನಿನ್ನೆ ಮೊನ್ನೆ ನೋಡ್ತಾ ಇರೋದು.
ನಾನು ಈಗ ಪರಿಚಯ ಆದವನು ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆದವನು ಫ್ರೆಂಡ್ಶಿಪ್ಪೇ ಬೇರೆ. ಒಳ್ಳೆ ಸಿನಿಮಾ ಚಾನ್ಸ್ ಸಿಕ್ಕಿ ಬೆಳೆದು ದೊಡ್ಡವನ್ ಆಗ್ತಾನೆ, ದೊಡ್ಡವನ್ ಆಗ್ತಾನೆ, ನನ್ನ ಪ್ರಕಾರ ಹಾಗೆ ಆಗ್ತಾನೆ. ಅವಾಗ ಮಾತಾ ದೊಡ್ಡವನ್ ಆಗಿದ್ದಾನೆ ಅಂದ್ರೆ
ಇವಾಗ್ಲೂ ದೊಡ್ಡವನಾಗಿದ್ದಾನೆ.
ಮೊನ್ನೆ ಒಂದು ವಿಡಿಯೋ ಬಿಟ್ಟದಲ್ಲ ಹೆಂಗಿತ್ತು ಮಚ್ಚ?
ಮುಂದೆ ಮುಂದೆ ಬೆಳಿತಾನೆ, ಬೆಳೆದು ದೊಡ್ಡವನ್ ಆದ್ಮೇಲೆ ನನ್ನನ್ನು ಮರಿಬೇಡ ಅಷ್ಟೇ.
ಮೊನ್ನೆ ಒಂದು ವಿಡಿಯೋ ಬಿಟ್ಟಲ್ಲ ಹೆಂಗಿತ್ತು?
ಅಂತಂದ್ರೆ ಈಗ ನಿಂತವ್ದೆ ಹಿಂಗೆ ಬಾಲು ಉದುರ್ತವೆ.
ಕನಸಿನಲ್ಲಿ ಕನಸು ಕಂಡ ಮನಸ್ಸಿನಲ್ಲಿ ಎಲ್ಲ ಮುಗಿದೋಗಿದೆ.
ನಾವಿವಾಗ ಎಲ್ಲಿಗೆ ಬಂದಿದೀವಿಯಪ್ಪ ಅಂತ ಅಂದ್ರೆ ಏನೋ ಮಚ್ಚ ಅದು
ಫಾರ್ಮಲ್ ಟಾಯ್ಸ್,
ಫಾರ್ಮ್ ಆಯ್ತು ಸ್ನೇಹಿತರ ಕೈಲಿ.
ಫಾರ್ಮಲ್ ಟಾಕ್ಸ್ ಫಾರ್ಮಲ್
ಆ ಫಾರ್ಮುಲಾ ಟಾಯ್ಸ್ ಮಚ್ಚ ಅದು.
ಫಾರ್ಮುಲಾ ಟಾಯ್. ಹ್ಞೂ
ನಿಮ್ಮಮ್ಮ ನಾನು ಅದೇ ಹೇಳಿದ್ದು.
ಹಾ ಬಾಯ್ ಗಾಯ್ಸ್. ನಾವಿವಾಗ ಎಲ್ಲಿದೀವಪ್ಪ ಅಂತಂದ್ರೆ ಫಾರ್ಮುಲಾ ಟಾಯ್ಸ್ ಅಲ್ಲಿ ಬಂದಿದೀವಿ. ಪ್ರಮೋಷನ್ ಆಕ್ಚುಲಿ ಇಲ್ಲೇ ಇದೇ ಜಾಗದಲ್ಲಿ ಇರೋದು.
ಹುಡುಗ ನೋಡಿ ಗೈಸ್, ಇವಾಗ ಕರ್ಕೊಂಡ್ ಬರ್ತಾ ಇದ್ದಾನೆ ಮಕ್ಳನ್ನ. ಪಾಪ ಎಲ್ಲೋ ಇದ್ದಿದ್ ಮಕ್ಳನ್ನ ಕರ್ಕೊಂಡ್ ಬಂದಿದ್ದಾನೆ ಇವಾಗ ವಿಡಿಯೋ ಮಾಡಕ್ಕೆ. ವಿಡಿಯೋ ಕಂಟೆಂಟ್ ಅದು ಯಾವ ತರ ತೋರಿಸ್ತಾನೋ ನೀವು ಇನ್ನ ನೋಡಿ.
ಕಂಟೆಂಟ್ ಮಾತ್ರ ಮಸ್ತಾಗೆ ಕೊಡ್ತೀನಿ.
ಮುಂದೆ.
ನೀವು ನಮ್ಮ ಪ್ರಮೋಷನ್ ಕರ್ಕೊಂಡ್ಬಿಟ್ಟಿದ್ದಾನೆ.
ನೋಡಿ ಗೈಸ್, ಅಮ್ಮ ಏನು
ಮಸ್ತಾಗಿ ಮುಗೀತು ಪ್ರಮೋಷನ್. ಇನ್ಸ್ಟಾದಲ್ಲಿ ವಿಡಿಯೋ ಪೋಸ್ಟ್ ಮಾಡ್ತೀವಿ.
ಹ್ಮ್ ಆಶ್ಚರ್ಯ ಏನಪ್ಪಾ ಅಂದ್ರೆ
ಆಶ್ಚರ್ಯ ಏನಪ್ಪಾ ಅಂತ ಅಂದ್ರೆ ಗಾಯ್ಸ್, ರೀಸೆಂಟ್ ಆಗಿ ಆಕ್ಸಿಡೆಂಟ್ ಆಯ್ತು ಈ ಗಾಡಿದು. ಹೋಗ್ತಿದ್ದಾಗ ಯಾವ ಯಾವ ಗಾಡಿ ಮಚ್ಚ ಕೂತಿದ್ದು?
ಆಟ ಆಟನೇ ಡಿಕ್ಕಿ ಹೊಡ್ಕೊಂಡಿದ್ದು.
ಆಟೋ ಆಟೋನೇ ಡಿಕ್ಕಿ ಹೊಡೆದಿರೋದು. ಫುಲ್ಲು ಗಾಡಿ ಊಷ್ಟು
ಬೂಸ್ಟ್ ಅಂಡ್ ಪೇಸ್ಟ್
ಏ ಅದು ಸುಮ್ಮನೆ ಟಚ್ ಆಗಿದೆ ಅದು.
ಟಚ್ ಆಗಿದೆ. ಏಯ್ ಮಚ್ಚ, ಟಚ್ ಆಗಿರೋದು ಅಂದ್ರೆ ಹಳೆ ಗಾಡಿ ಅಲ್ವಾ ಮಚ್ಚ?
ನೋಡಿ, ಚರ್ಚ್ ಐತೆ, ಚರ್ಚ್ ಮುಂದೆ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಗೈಸ್.
ಇದು ಯಾವ ಚರ್ಚ ಮಚ್ಚ ಇದು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಪ್ರಮೋಷನ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಮಲ್ಲೇಶ್ವರಂ ಹೋಗ್ಬಿಟ್ಟು
ಒಂದ್ ಬೀಟ್ ಹಾಕೊಂಡು ಒಂದ್ ವಡೆ ಗಿಡ ನೋಡು,
ಒಂದ್ ಬೀಟ್ ಹಾಕೊಂಡು ಇವನ್ ಹಾಕೋದು ಅದೆಲ್ಲ ಮಾಡೋದು. ನಾನೇನಿಲ್ಲ, ವಿಡಿಯೋ ಎಂಡ್ ಮಾಡಿ.
ಏಯ್ ತಲ್ಪಟಿ ಕೆಲಸ ಮಾಡ್ಬೇಡ ನೀನು ನನ್ನ ಜೊತೆಗೆ ಬರ್ತೀನಿ. ಏನಂತ ನೋಡ ಮಚ್ಚ, ನಾನು ಒಬ್ನೇ, ನಾನು ಅದೆಲ್ಲ ಮಾಡಲ್ಲ.
ಗಾಯ್ಸ್, ನಾ ಏನೇ ಮಾಡಿದ್ರು, ಏನೇ ಬ್ಯಾಡ್ ಹ್ಯಾಬಿಟ್ ಏನೇ ಮಾಡಿದ್ರು ಇವನು ಒಬ್ನೇ ಮಾಡೋದು, ಇವನೇ ಮಾಡೋದು.
ಎಲ್ಲ ಮಾಡ್ತಾನೆ, ಬರೀ ಮಿಂಡ್ರಿ ಆಟ ಆಡ್ತಾನೆ ಅಷ್ಟೇ.
ನಾನು ಹಂಗೆಲ್ಲ ಮಾಡಲ್ಲ.
ಎ ಟು ಸೆಟ್ ಎಲ್ಲ ಏನೈತೋ ಕೆಟ್ಟ ಅಭ್ಯಾಸ ಎಲ್ಲ ಐತಿ ಇವನ್ಗೆ. ಯಾರು ಇವನ್ನ ಅಯ್ಯೋ
ಕಮೆಂಟ್ ಕೊಟ್ಟು ನನ್ ಮಗನೇ,
ಸಿಗರೇಟು ಎಣ್ಣೆ ನಾನು ಇವತ್ತಿನವರೆಗೂ ಏನು ಮಾಡಲ್ಲ, ಏನು ಮಾಡಿಲ್ಲ.
ಪಾಪ ಅನ್ಕೊಂಡ್ಬಿಡ್ಬೇಡ್ರಿ, ದೊಡ್ಡ ಮಿಂಡ್ರು ಕುಡ್ದವನ್ ಇವನು.
ಕಮೆಂಟ್ ಕೊಟ್ಟು ನನ್ ಮಗನೇ, ಅವ್ರು ನಿಂದು ನೋಡ್ದ ನೀನು.
ಗಾಯ್ಸ್, ನನ್ ನನ್ ನನ್ನಷ್ಟು ನಿಜವಾಗ್ಲೂ ಒಳ್ಳೆ ಹುಡುಗ ಯಾವನೂ ಇಲ್ಲ.
ಅಯ್ಯೋ ಅಯ್ಯೋ, ಇದಂತೂ ಪಕ್ಕಾ ಸುಳ್ಳು, ಪಕ್ಕಾ ಸುಳ್ಳು, ಇದು ನೂರ್ ಪರ್ಸೆಂಟ್ ಸುಳ್ಳು.
ನಾನೇನು ಅಂತ ಜನಕ್ಕೆ ಗೊತ್ತು. ನಾನು ಎಣ್ಣೆ ಗಿಣ್ಣೆ ಅವೆಲ್ಲ ಹೊಡೆಯೋದಿಲ್ಲ, ಸಿಗರೇಟು ಹೊಡೆಯಲ್ಲ.
ತೋರಿಸ್ತೀನಿ ಇರಿ, ನಾನ್ ಬ್ಲಾಗ್ ಸ್ಟಾರ್ಟ್ ಮಾಡಾದ್ಮೇಲೆ ಇವ್ನೇನೇನ್ ಮಾಡ್ತಾನೆ ಅಂತ.
ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ.
ಮಚ, ಒಂದು ಸಿಗರೇಟ್ನ ಬೆಲೆ ಇಪ್ಪತ್ತು ರೂಪಾಯಿ. ಇಪ್ಪತ್ತು ರೂಪಾಯಿ ಸಿಗರೇಟ್ ತಗೊಂಡು ಏಳು ನಿಮಿಷ ಆಯಸ್ ಕಮ್ಮಿ ಮಾಡ್ಕೊಳ್ಳೋದ್ರ ಬದಲು ಅದೇ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಯಾವ್ದಾರು ಒಂದು ಹಣ್ಣು ತಿನ್ನು, ಆಯಸ್ ಜಾಸ್ತಿ ಆಗತ್ತೆ.
ಆಯ್ತು ಹೋಗ್ಲಿ, ಒಂದ್ ಸಿಗರೇಟ್ ಕೊಡ್ಸು.
ಯಾಕೆಂದ್ರೆ ನಾನು ಫೇಮಸ್ ಆಗಿ ನಾನು ಜಿಂದ ಆತ ಜಿಂದ ಜಿಂದ
ಒಬ್ಬ ಬಂದ ಜಿಂತ ಜಿತ ಡುಂಪಾಪ ಡುಂಪ ಡುಂಪ ಅಂತ ಬಂದ, ಅವ್ನ್ ಫೇಮಸ್ ಹೋದ. ಇನ್ನೊಬ್ಬ ಬಂದ ಅಮುಕು ಡುಮುಕು ಅಮುಕು ಡುಮುಕು ಅನ್ಕೊಂಡ್ ಫೇಮಸ್ ಆದ. ನಾವೇನಾರು ಒಂದ್ ಡೈಲಾಗ್ ಹೊಡೆದ್ಬಿಟ್ಟು ಫೇಮಸ್ ಆಗೋಣ? ಬೇರೆಯವರು ಡೈಲಾಗ್ ಹೊಡೆದ್ರೆ ಫೇಮಸ್. ಅಮ್ಮ ನಾವು ನಿಂತ್ರೆ ಫೇಮಸ್, ನಿಂತರೆ ನಾನು ಏರಿಯಾಗೆಲ್ಲ ಫ್ರೀಕಿ ಅಂದ್ರೆ ನಾನು, ನನ್ ಫ್ಯಾನ್ಸ್ ಅಂದ್ರೆ ನೀವು. ಡುಂಪ ಡುಂಪ ಡುಂಪ.
ಕಟ್ ಮಾಡು, ಕಟ್ ಮಾಡು,
ಕಟ್ ಮಾಡು ಕಟ್ ಮಾಡು ಕಟ್ ಮಾಡು. ವಿಡಿಯೋ ಡೈಲಾಗ್ ಹೊಡಿತಿರ್ತಲ್ಲ ಹೇಳ್ ಮಚ್ಚ.
ಆಕಾಶದಿಂದ ಬರ್ತೈತೆ ಮಳೆ, ಆಕಾಶದಿಂದ ಬಂದೈತೆ ಮಳೆ, ತಿಕ್ಕ ಮುಚ್ಕೊಂಡು ನಂಗೆ ಕಾಲಿಗೆ ಬಂದು ಬೀಳೆ ಅಂದ ನಾನು.
ಬೆಂಗಳೂರಲ್ಲಿ ಬರ್ತಿದೆ ಮಳೆ, ಬೆಂಗಳೂರಲ್ಲಿ ಬರ್ತಿದೆ ಮಳೆ, ನಮ್ ಫ್ರೀಕಿ ನಮ್ ಜೊತೆ ಇದ್ರೇನೆ ಒಂದ್ ಕಳೆ.
ಕಟ್ ಮಾಡು.
ನನ್ ಫ್ರೆಂಡ್ ಹೆಸರು ಕಿರಣ, ನನ್ ಫ್ರೆಂಡ್ ಹೆಸರು ಕಿರಣ. ತಿಕ್ಕಾ ಮುಸ್ಕೊಂಡ್ ಕುತ್ಕೊ, ಮನೆಗೆ ಹೋಗೋಣ.
ಇವ್ನ ಯಾವನ ಸೆಡೆ ನನ್ ಮಗ.
ಇವ್ರ ಬಾಸು ಧ್ರುವ ಸರ್ಜಾ, ನಮ್ ಬಾಸು ಡಿ ಬಾಸು. ಆದ್ರೂ ನಾವಿಬ್ರು ಒಬ್ರನ್ನೊಬ್ರು ಬಿಟ್ಕೊಡಲ್ಲ. ಯಾಕೆ ಹೇಳು? ನಾವು ಒಂದು ಎರಡು ದೇಹ ಒಂದೇ ಜೀವ.
ಕೋಳಿ ನಗರ ಬೆಳೆಗೆ
ದ್ರೋಣ ಮತ್ತೆ ಕಿಚ್ಚ ಬಾಸ್ ಡೈಲಾಗ್ ಹೊಡಿ, ನಾನ್ ಡಿ ಬಾಸ್ ಡೈಲಾಗ್ ಹೊಡಿತೀನಿ, ಓಕೆನಾ? ಸ್ಟಾರ್ಟ್.
ಕೋಳಿ ಕೂಗಿದ್ರೆ ಬೆಳಗ್ಗೆ ಆಗುತ್ತೆ ಅಂತ, ಪಲ್ಲಿ ಹುಡುಗಿದ್ರೆ ಶುಭ ಶಕುನ ಅಂತ. ಆದ್ರೆ ಧ್ರುವಣ್ಣ ಮೈ ಮುರಿತಾ ಇದ್ದಾರೆ ಅಂದ್ರೆ ಏ ಎದುರುಗಡೆ ನಸೀಬು ಖರಾಬ್ ಆಗಿದೆ ಅಂತಾನೆ ಅರ್ಥ.
ಇಷ್ಟವಾದ ದೇವ್ರು ಇಂದ್ರ ಅಂತ ನಮ್ಮಪ್ಪ ನನ್ಗಿಟ್ಟಿರೋ ಹೆಸರನ್ನ ನಾನು ಗಾಡಿಗೆ ಇಟ್ಟಿದ್ದೀನಿ. ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರು ಗಾಳಿ ಬೀಸುತ್ತೆ.
ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ.
ಹ, ಜೋರಾಗಿ ಹೇಳು ಸ್ವಲ್ಪ.
ಆದ್ರೆ ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ.
ನಿನ್ಗೊಂದ್ ಮಾತು ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊ. ನೀನ್ ಎಷ್ಟೇ ದೊಡ್ಡ ವಿಲನ್ ಆದ್ರೂ ಕೊನೆಗೆ ಗೆಲ್ಲದಾರ ಯಾರು? ಹೀರೋನೇ. ಈಗ ಹಾ, ಈಗ ನಿಂದು.
ಓ ಭ್ರಮೆ ಹೊಡ್ದಲ್ಲ.
ಓ ಭ್ರಮೆ, ಓ ಭ್ರಮೆ.
ಓ
ಭ್ರಮೆ.
ಏ ಮರಿ, ಅವ ಈಟಿರೋವರೆಗೂ ಮಾತ್ರ ಇರುತ್ತೆ. ಉಸಿರು ನಿಂತ ಮೇಲೆ ಹೆಸರು ಇರ್ಬೇಕು ಅಂದ್ರೆ ದಮ್ ಬೇಕಲ್ಲೇ.
ಉಸುರ್ ನಿಂತ ಮೇಲೂ ಹೆಸರಿರ್ಬೇಕು ಅಂತಂದ್ರೆ ದಮ್ ಬೇಕಲೇ.
ದಮ್ಮನ ಪದಕ್ಕೆ ಲಾಲಿ ಆಡ್ದವನೇ ನಾನು.
ಓಕೆ.
ದಮ್ಮನ ಪದಕ್ ನಾಂದಿ ಹಾಡ್ದವನೇ ನಾನು.
ಆ ಹುಡುಗಿ ಒಪ್ಕೊಂಡ್ಬಿಟ್ರೆ ಔಟ್ ಔಟ್ ಹುಡುಗಿ ಉಲ್ಟಾ ಹೊಡೆದ್ರೆ ಬಿಟ್ರೆ
ಸ್ಟೇಷನ್ ಹುಡುಗಿ ಉಲ್ಟಾ ಹೊಡೆದೇ ಬಿಟ್ರೆ ಪೊಲೀಸ್ ಸ್ಟೇಷನ್. ಸಚಿನ್ ಬ್ಯಾಟಿಗೆ ಬಾಸ್, ಅಣ್ಣವ್ರ ಸ್ಟೈಲಿಗೆ ಬಾಸ್, ನಾನು ಕ್ಲಾಸಿಗೆ ಮಾಸಿಗೆ ಬಾಸ್.
ತಾಕತ್ತಿದ್ರೆ ಬಂದು ನನ್ನ ಮುಂದೆ ನಿಲ್ತೀಯ, ಒಡಿ ಆಡಿ ತಾಯಿಯ ಪಾಪ ಹೆಂಗೆ
ತಡಿತೀಯಾ?
ಕೆಲಸ ಕೊಟ್ಟಿದ್ದೀರಾ. ನಾನು ಒಂದ್ಸಲ ಮಚ್ಚಿದ್ರೆ ಇವರಲ್ಲಿ ಹೆಣ ದುಡೋರೆಲ್ಲ ಬಿಸಿ ಆಗ್ಬೇಕು.
ಓಯ್ ಓಯ್ ಓಯ್, ಇರೋ ಮನೆ
ಏ ಮರಿ, ಆ ಮಚ್ಚಿಗೆ ಇಡೀ ಇರೋದೇ ಈ ದರ್ಶನ್ ಹಿಡಿಯಕೋ.
ಛ, ನೋಡ್ರ ಇರೋ ಮನೆ ಅಲ್ಲ ನೀನು.
ನೀನ್ ಡಿ Boss ಫ್ಯಾನ್ ತಾನೆ? ತಿಕಾ ಮುಚ್ಕೊಂಡು ನಿಂತ್ಕೋ ಅಲ್ಲಿ.
ಏನು ನಾನೇನ್ ಹೇಳ್ದೆ ಇವಾಗ ಲೌಡ?
ನೀನ್ ಡಿ Boss fan ತಾನೆ? ಮತ್ತೆ ಅವ್ನ್ಗೇನ ಅವ್ನ್ಗೇನ್ ಕ್ಲೂ ಕೊಡ್ತಿದ್ಯಾ?
ನಾನೇನೋ ಕೊಡ್ತೀನಿ ಬಿಡು, ನಿನಗೆ ಏನಕ್ಕೆ ತಿಕ್ಕಾಗುರಿ?
ಹಾ, ಅವ್ನ್ಗೆ ಹೇಳು. ಹಾ ಹಾ
ಈ ಕೈ ಸಂಗಡಿಗರ ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಆ ವ್ಯಕ್ತಿ ಎದ್ ಬಂದಿರೋ ಚರಿತ್ರೆನೇ ಇಲ್ಲ.
ಅದು ವಿಷ್ಣು ಬಾಸ್ತು.
ವಿಷ್ಣು ಭಾಷೆ ನಮ್ಮ ನಮ್ಮ ಭಾಷೆ ಹೇಳಿರೋದು ಈ ಕೋಟಿಗೆ ಪತ್ರಿಯಲ್ಲಿ ಹೇಳಿಲ್ವಾ?
ಓ ಬಸ್ಸಲ್ಲಿ ಹೋಯ್ತಾ?
ಕೋಟಿಗೆ ಪತ್ತು
ನಿಮ್ಮ ಡೈಲಾಗ್ ನನ್ನ ಶಾಟಕ್ ಸಮಾನ, ನನ್ನ ಶಾಟಕ್ ಸಮಾನ.
ಏನಪ್ಪಾ ಈ ಹುಡುಗ ಹಿಂಗ್ ಹೇಳ್ತಾನೆ ಅಂತ ನೀನು ಫೀಲ್ ಮಾಡಕ್ ಹೋಗ್ಬೇಡ. ಆದ್ರೆ ಪುಸ್ತಕ ನೋಡು, ಅಪ್ಪ ಅಮ್ಮ ಮಾತಾ ದೇವರಂದಿರೋದು. ಅರೆ ಲವರ್ಸ್ ಯಾರ ದೇವರಂದಿಲ್ವೇ?
ಅದ್ದೂರಿ ಮೂವಿದಾ?
ಸಡನಪ್ಪ
ಅದ್ದೂರಿ ಮೂವಿದು ಪಕ್ಕ ಆಯ್ತಾ? ಯಾರನ್ನಾರು ನಾಲ್ಕು ಜನ ಎತ್ಬಿಡು ಅಂತಂದ್ರೆ ಕೂಲಾಗಿ ಎತ್ಬಿಡ್ಬೋದು. ಆದ್ರೆ ಆದ್ರೆ ಯಾವ್ದಾದ್ರು ಒಂದು ಹುಡುಗಿ ಜೊತೆ ಮಾತಾಡೋ ಅಂದ್ರೆ ಕೈಯೆಲ್ಲ ನಡಗುತ್ತೆ.
ನಾಗ ಬುಲೆಟ್ ಐತಿ, ಅಣ್ಣನ್ ಮೈಯಾಗ ಪಗರ್ ಐತಿ.
ಏನ್ ಅವಳಿ ಕೃಷ್ಣ ಅವಳಿ ಕೃಷ್ಣ ಅಂತ ಇಕ್ತಿದ್ಯಾ? ಯಾವ ಎರಡ್ ಲಕ್ಷ? ಅವಳಿ ಕೃಷ್ಣನ್ಗೆ ಹೋಗಿ ಹೇಳು ಜಗ್ಗಿ ಬಂದಿದ ಅಂತ, ಮಲ್ಲೇಶ್ವರಂ ಲೇಔಟ್.
ನೀನ್ ಕರ್ಸ್ಬೇಕು, ನಾನು ಚಿಟ್ಕೆ ಚಿಟ್ಕೆ ಹೊಡೆದ್ರೆ ಜನ ಕಣ್ ಕಣ್ಮುಂದೆ ನಿಂತಿರ್ತಾರೆ.
ಏ ಇದು ಡಿ ಬಾಸ್ ಡೈಲಾಗು.
ಅಕ್ಕ ಕೆಂಪೇಗೌಡ ಬಾಸ್ತಿ ಡೈಲಾಗ್ ಅದಲ್ಲ.
ಹಾ ಗೊತ್ತು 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 ಗೊತ್ತು.
ಹ್ಮ್
ಆರು ಮಗನ್ ಮುಂದೆ ಹೇಳೋದು. ಈ ಚಾಮುಂಡೇಶ್ವರಿ ಆಶೀರ್ವಾದ ಇರೋವರೆಗೂ ನನ್ ಯಾರು ನನ್ಗೆ ಯಾರು ಏನು ಮಾಡಕ್ಕಾಗಲ್ಲ. ಹಾ
ಮಾ ಸರ್ಕೋ ಸೈಡಿಗೆ ಹೋಗೋ
ಯಾವ ಮೂವಿ? ಭರ್ಜರಿ ಪೊಗರುದಾ?
ಪಗರು ಇಲ್ಲ ಇಲ್ಲ ಭರ್ಜರಿ ಅದು.
ಬರ್ತು.
ಅದಕ್ಕೆ ಹೇಳೋದು, ಒಂದು ಡಾಕ್ಟರ್ ಆಗ್ಬೇಕು, ಇಲ್ಲ ಡಾಕು ಆಗ್ಬೇಕು. ಬಗ್ಗಿಸ್ಕೊಂಡ್ ಬಗ್ಗಿಸ್ಕೊಂಡ್ ಬಾರ್ಸೋ ಬಗ್ಸ ಕಟ್ ಮಾಡು.
ಆರಡಿ ಹುಲಿದು, ಏಳಜ್ಜೆ ಚಿರತೆದು, ಎಂಟಜ್ಜೆ ಸಿಂಹದ್ದು, ಅದಕ್ಕಿಂತ ಒಂದ್ ಅಜ್ಜೆ ಮುಂದೆ ಈ ಅಂಬಿದು.
ಅದು ಈ ಹೆಸರಿಗಿರತ್ತ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರು ಕೈ ಹೊಡಿತಾರೆ, ಮೇಡಮ್ ಕಾಲ್ ಹೊಡಿತಾರೆ. ಧ್ರುವ ಎದೆಗೆ ಹೊಡಿಯೋದು, ಎದುರುಗಡೆ ಬರೋ ಮುಂಚೆ ಎದೆ ಗಟ್ಟಿಗೆ ಐತೆ ಮುಟ್ ನೋಡ್ಕೋ. ಕೆಣಾಕ್ಬಿಟ್ಟೆ ಕಣ್ಣ.
ಅಮ್ಮನ್ ಈ ತರನಾ? ನಾನ್ ಬಿಡ್ತೀನಿ ನೋಡಿ ಈಗ. ಡೆವಿಲ್.
ಸೋತ ಕೊನೆಗೂ ಡಿ ಬಾಸ್ ಮನೆ ಗೆದ್ದಿತ್ತು. ಸೋತ ಸೋತೆ ಅಂತ ಹೇಳು.
ಬೇಡ.
ಬಜಾರಲ್ಲಿ ಸೋಲು ಅನ್ನೋದೇ ಗೊತ್ತಿಲ್ಲ ನಮ್ಮ ಬಾಸ್ಗೆ.
ಮಸ್ತದವ್ರಿಗೆಲ್ಲ ಕೆಲಸ ಕೊಟ್ಟಿದ್ದೀರಾ.
ಆ ಮಚ್ಚು ದರ್ಶನ್ ಕೈಲಿ ಇದ್ರೇನೆ ಒಂದ್ ಕಳೆ, ಆ ಲಾಂಗ್ಗೂ ಒಂದು ಬೆಲೆ.
ನಾವ್ ಒಂದ್ಸಲ ಮಚ್ಚಿಡಿದ್ರೆ ಇವರ ಹಣ ಸೋರೋರೆಲ್ಲ ಖುಷಿ ಆಗುತ್ತೆ.
ಎಣಗಳ ಮೇಲೆ ಕಾಲಿಕ್ಕೊಂಡು ಬಂದಂತ ಕುರುಕ್ಷೇತ್ರನೇ ಮಾಡಿದಂತ ಬಾಸು ಕಣಲೇ.
ಹೇಳ್ಬೇಕಾದು ದಯವಿಟ್ಟು ಬೇಜಾರ್ ಮಾಡ್ಕೊಂಬಿಡಿ, ತಮಾಷೆಗೆ ತಗೊಳ್ಳಿ.
ಎಲ್ಲಿದ್ದೀವಪ್ಪ?
ಬಂದ್ರಲ್ಲ ಮನೆಗೆ, ಮನೆಗೆ ಬಂದ್ರಲ್ಲ.
ಆ ಮನೆಗೆ ಬಂದ್ವಾ ಗೈಸ್? ಮನೆಗೆ ಬಂದು ಸಿಕ್ಕಾಪಟ್ಟೆ ಮಳೆ. ಬೆಳಗ್ಗೆ ಪ್ರಮೋಷನ್ ವಿಡಿಯೋನೂ ಆಯಿತು, ಎಲ್ಲ ಮುಗೀತು, ಟೈಮ್ ಆಗಿದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವ್ಲಾಗ್ ಇಷ್ಟ ಆಗಿತ್ತಪ್ಪ ಅಂತಂದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮಸ್ತಾಗಿ ಇನ್ನೂ ವ್ಲಾಗ್ಗಳು ಕೊಡ್ತಾನೆ ಇರ್ತೀನಿ. ಆಮೇಲೆ ಆದಷ್ಟು ಬೇಗ ನಮ್ಮ ಫ್ರೀ ಕ್ಯೂಬ್ ಬ್ರೋಗೆ ಏನಾದ್ರು ಒಂದು ಚಾಲೆಂಜ್ ವಿಡಿಯೋ ನಾನು ಕೊಡ್ತೀನಿ, ಇನ್ನೂ ಮಸ್ತಾಗಿರುತ್ತೆ ವ್ಲಾಗು. ಸೊ ಮಿಸ್ ಮಾಡದೆ ನನ್ನ ವ್ಲಾಗ್ಗಳನ್ನ ಕಂಟಿನ್ಯೂ ಆಗಿ ನೋಡ್ತಾನೆ ಇರಿ, ತುಂಬ ಫನ್ನಿಯಾಗಿರುತ್ತೆ. ಕೆಲವೊಂದು ಕಡೆ ಬ್ಯಾಡ್ ವರ್ಡ್ ಯೂಸ್ ಮಾಡ್ಬಿಟ್ಟಿದ್ದೀನಿ. ಮತ್ತೆ ಕೇಳ್ತಾರೆ, ಬ್ರೋ ನೀವು ಏನಕ್ಕೆ ತುಂಬ ಬ್ಯಾಡ್ ವರ್ಡ್ ಯೂಸ್ ಮಾಡ್ತೀರಾ, ಬ್ಯಾಡ್ ವರ್ಡ್ ಯೂಸ್ ಮಾಡ್ತೀರಾ ಅಂತ <laughs> ಏನು ಕೇಳ್ತಾರೆ, ಏನಕ್ಕೆ ಬ್ಯಾಡ್ ವರ್ಡ್ ಯೂಸ್ ಮಾಡ್ತೀರಾ, ಬ್ಯಾಡ್ ವರ್ಡ್ ಯೂಸ್ ಮಾಡ್ತೀರಾ ಅಂತ.
ನಾನು ಮಾತಾಡೋದು ಹೆಂಗೆ, ನಾನು ಮಾತಾಡೋದೇ ಹೆಂಗೆ ಕಣ್ರು.
ಆ ನಾವು ಮಾತಾಡೋದೇ ಹಂಗೆ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ನೇಚರ್ ಹೆಂಗೈತಲ್ವ ಮಚ್ಚ, ನಾವು ಒಳ್ಳೆಯರಾಗಿರ್ತೀನಿ ಅಂತ ಅಂದ್ರು ನಮ್ಮ ಹುಡುಗರು ಏ ಸಾಕು ಬಿಡಪ್ಪಲ್ಲ, ಡೌ ಮಾಡ್ಬೇಡ ಅಂತ ಅನ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ನೇಚರ್ ಇರೋದೇ ಹಂಗೆ, ನಾವು ಮಾತಾಡೋದೇ ಹಂಗೆ. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಹಿಂಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಪ್ರೀತಿ ಹಿಂಗೆ ಇರಲಿ, ಒಂದಲ್ಲ ಒಂದಿನ ಬೆಳಿತೀನಿ. ಬಾಯ್.
ಓ ಇವಾಗ ಬಾಯ್,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ.
ಶೇರ್ ಮಾಡಿ.
ಅವ್ರದ್ದು ಮಿಸ್ಟರ್ ಡೆತ್ ಅನ್ನೋ ಒಂದು ಇವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ, ದಯವಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. Thank you so much. Jaya Anjaneya.